Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು salwar ಪ್ಯಾಂಟು ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ದಪ್ಪ ಇರೋ ಅಂಥವ್ರಿಗೆ ಯಾವ ಥರ ಮೆಜರ್ಮೆಂಟು ತೊಗೊಂಡು stitching ಮಾಡೋದು, cutting ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ತುಂಬ ಹೈಟ್ ಇರೋ ಅಂಥವ್ರಿಗೆ ಇಲ್ಲಿ ಮೊದಲಿಗೆ ನಾವು ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಇಲ್ಲಿ ನಮಗೆ ಬೇಕಾಗಿರೋವಂಥದ್ದು 42 ಇಂಚಷ್ಟು ಉದ್ದ ಬೇಕು. ಆ 42 ಇಂಚು ಉದ್ದದಲ್ಲಿ ಮೇಲ್ಗಡೆಗೆ ಪಟ್ಟಿಗೆ ನಾವು 8 ಇಂಚು ಬಿಟ್ಟು ಮಿಕ್ಕಿದ್ದನ್ನು ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಕೆಳಗಡೆ ಕಾಲು ಹತ್ತಿರ 7 ಇಂಚಿಗೆ ಒಂದು ಮಾರ್ಕ್ ಮಾಡಿ 1 ಇಂಚು ನಾವು ಸ್ಟಿಚಿಂಗಿಗೆ ಮಾರ್ಕ್ ಹಾಕೋಬೇಕು. ಆಮೇಲೆ ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆಗೆ ನಾವು ಇಲ್ಲಿ 8 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಬಿಟ್ಟು 2 ಇಂಚಿಗೂ ಕೂಡ ಒಂದು ಮಾರ್ಕನ್ನು ಹಾಕಿ ಈ ಥರ ಶೇಪ್ನ ಕ್ರಾಸಾಗಿ ಹಾಕೋಬೇಕು. ಇದು ಮೇಲ್ಗಡೆ ಭಾಗದಲ್ಲಿ ಬರುತ್ತೆ. ಆಮೇಲೆ ಇವಾಗ ನಾವು ಟೇಪಿನ ಸಹಾಯದಿಂದ ಮೇಲಿಂದ ಕೆಳಗಡೆವರೆಗೂ ನಾವೇನು 7 ಇಂಚಿಗೆ ಮಾರ್ಕ್ ಹಾಕಿದ್ವಲ್ಲ ಅಲ್ಲಿವರೆಗೂ ಈ ಥರ ಮಾರ್ಕನ್ನು ಹಾಕೋಬೇಕು. ಈಗ ನೋಡಿ ನೀಟಾಗಿ ಇವಾಗ ಮಾರ್ಕ್ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ, ನಿಮಗೆ ಕಾಣಿಸುತ್ತೆ ನೀಟಾಗಿ. ಇಲ್ಲಿ ಕೆಳಗಡೆ 2 ಗೆರೆ ಹಾಕಿರೋಷ್ಟು ಇಷ್ಟು ಬಂದುಬಿಟ್ಟು ಫೋಲ್ಡಿಂಗಿಗೆ ಬೇಕಾಗುತ್ತೆ. ಇವಾಗ ಇಲ್ಲಿ ನೋಡಿ ಇಷ್ಟೇ ಮೆಜರ್ಮೆಂಟು ಮಾರ್ಕಿಂಗ್, ಇದು ಪ್ಯಾಂಟಿಂದು ಮಾರ್ಕಿಂಗು. ಇವಾಗ cutting ನ ಮಾಡ್ತಾಯಿದ್ದೀನಿ ನೋಡಿ. ತುಂಬ ದಪ್ಪ ಇರೋ ಅಂಥವ್ರಿಗೆ ಜಾಸ್ತಿ ಇಲ್ಲಿ ನೆರಿಗೆ ಬರೋ ಥರ ನಾವು ತಗೋಬೇಕಾಗುತ್ತೆ. ಆ ಕಾರಣದಿಂದ ನಾನು ನಿಮಗೆ ಈ ಥರ ಅಗಲವಾಗಿ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದು ಮುಂಭಾಗದಲ್ಲೂ ಕೂಡ ಈ ಥರ ಕ್ರಾಸಾಗಿ ಕಟ್ ಮಾಡಿಬಿಡಬೇಕು. ಈಗ ಮೇಲ್ಗಡೆಗೆ ಪಟ್ಟಿ ಹೊಲಿಯೋದಕ್ಕೆ ಇಲ್ಲಿ 14 ಇಂಚಷ್ಟು ಅಗಲ ಹಾಗೆ 10 ಇಂಚಷ್ಟು ಉದ್ದನ ತಗೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಅಳತೆ ಕಮ್ಮಿ ಇದೆ ಅನ್ನೋಂಥವ್ರಿಗೆ ಬೇಕಾದರೆ ನೀವು ಬರೀ 12 ಇಂಚು ತೊಗೊಂಡ್ರೆ ಸಾಕು, ಉದ್ದ ಮಾತ್ರ 10 ಇಂಚು ತೊಗೋಬೇಕಾಗುತ್ತೆ. ಈಗ ಇದನ್ನು ಕೂಡ ನೀಟಾಗಿ ಈ ಥರ ಮಾರ್ಕ್ ಹಾಕ್ಕೊಂಡು ಇದನ್ನು ಕೂಡ ಕಟ್ ಮಾಡ್ಕೊಂಡು ಬಿಡಬೇಕು. ಇದು ಕಟ್ಟಾಗಿದ ತಕ್ಷಣ ಇದು ಮೇಲ್ಗಡೆ ಸೊಂಟದ ಪಟ್ಟಿ, ಇದು ಕೆಳಗಡೆಗೆ ಕಾಲು ಹತ್ರದ ನೋಡಿ. ಇಷ್ಟು cutting ಆದರೆ ಆಯಿತು cutting ಇದು. ಈಗ stitching ಮಾಡೋದನ್ನು ನೋಡೋಣ ಬನ್ನಿ. ಸ್ಟಿಚಿಂಗಿಗೆ ಮೇಲ್ಗಡೆ ಸೊಂಟದ ಪಟ್ಟಿ ಹತ್ರ ಏನು 4 ಪೀಸ್ಗಳು ನಾವು ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಒಂದಕ್ಕೊಂದು ಇವಾಗ ಈ ಥರ ಜಾಯಿಂಟ್ ಮಾಡ್ಕೊಂಡು ಬಿಡಬೇಕು. ಎಲ್ಲ ಜಾಯಿಂಟ್ ಆದಮೇಲೆ ಅದ್ರ ಮೇಲೆ ಒಂದೊಂದು ಕಿನಾರಿಯನ್ನು ಹಾಕ್ಕೋಬೇಕು. ಈ ಥರ ಕಿನಾರಿ ಹಾಕಿದಾಗಿದ್ದ ನಂತರ ಇದು ಹಿಂಭಾಗಕ್ಕೆ ಬರುತ್ತೆ. ಹಿಂಭಾಗಕ್ಕೆ ಬರೋದನ್ನು ನಾವು ಒಂದು 1/4 ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಹಾಕೋಬೇಕು. ಇವಾಗ 1 ಇಂಚಿಗೆ ಒಂದು ಈ ಥರ ಸ್ಟಿಚ್ ಹಾಕಿ ಮತ್ತೆ ಇನ್ನೊಂದು ಇಂಚಿಗೆ ಏನು ಮಾರ್ಕ್ ಹಾಕಿದ್ದೀನಿ ಅಲ್ಲಿಂದ ಮುಂದಕ್ಕೆ ಮತ್ತೆ ಕಂಟಿನ್ಯೂ ಮಾಡಬೇಕು stitching. ಇಲ್ಲಿ ನಮಗೆ ಲಾಡಿ ಹಾಕೋದಕ್ಕೋಸ್ಕರ ಈ ಥರ ಮಧ್ಯದಲ್ಲಿ 1 ಇಂಚಷ್ಟು ಓಪನ್ ಬಿಟ್ಬಿಟ್ಟು ಮೇಲಿಂದ ಕೆಳಕ್ಕೆ ನಾವು stitching ನ ಹಾಕ್ಕೋಬೇಕು. ಇವಾಗ ಎರಡು ಸೈಡ್ಗೂ ಕೂಡ ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈ ಥರ ಸ್ಟಿಚ್ ಹಾಕಿದಾಗಿದ ನಂತರ ಈಗ ಮೇಲ್ಗಡೆಗೆ ನೋಡಿ, ಇಲ್ಲಿ ಬಂದು ನಾವು ಲಾಡಿ ಹಾಕೋದಕ್ಕೆ ಅದು ಓಪನ್ ಬಿಟ್ಟಿರೋದು. ಈಗ ಒಂದು ಫೋಲ್ಡಿಂಗ್ನ ಮಾಡಿಬಿಟ್ಟು ಮತ್ತೆ ಈ ಒಂದು ಇಂಚಿಗೆ ನಾವು ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಈಗ ಪೂರ್ತಿನೂ ಸುತ್ತಲೂ ಸ್ಟಿಚ್ ಹಾಕೋಬೇಕು. ಇಲ್ಲಿ ಲಾಡಿ ಬರುತ್ತೆ ನೋಡಿ, ಈ ಪೋರ್ಷನಲ್ಲಿ ಲಾಡಿ ಬರುತ್ತೆ. ಈಗ ಪೂರ್ತಿ ಸುತ್ತಲೂ ಕೂಡ 1 ಇಂಚಷ್ಟು ಲಾಡಿ ಹಾಕೋದಕ್ಕೋಸ್ಕರ ಈ ಥರ stitching ನ ಮಾಡ್ಕೊಂಡು ಬಿಡಬೇಕು. ಪೂರ್ತಿ ಸುತ್ತಲೂ ಕೂಡ ಈ ಥರ stitching ಆಗಿದ ನಂತರ ನೋಡಿ ಈ ಥರ ಕಾಣುತ್ತೆ. ಇದು ಪೂರ್ತಿನೂ ಕೂಡ ರೌಂಡಾಗಿ stitching ಹಾಕ್ಕೊಂಡಿದ್ದಾಯಿತು. ಮಧ್ಯದಲ್ಲಿ ಲಾಡಿ ಹಾಕೋದಕ್ಕೋಸ್ಕರ ಓಪನ್ ಬಿಟ್ಟಿದ್ದಾಯಿತು. ಈಗ ಕೆಳಗಡೆಗೆ ಕಾಲು ಹತ್ತಿರ ಈ ಥರ ಒಂದು ನಾವು ಕ್ಯಾನ್ವಾಸ್ನ ಹಾಕ್ಕೊಂಡು ಇದನ್ನು ಐರನ್ ಮಾಡ್ಕೋಬೇಕು. ಆವಾಗ ಕೆಳಗಡೆಗೆ ಸ್ಟಿಫಾಗಿ ಬರುತ್ತೆ. ಅದು ನೀಟಾಗಿ ಅಷ್ಟು ಶೇಪ್ ಅಷ್ಟು ನಾವು ಕಟ್ ಮಾಡಿಕೊಂಡು ಆಮೇಲೆ ನಾವು ಅದನ್ನು ಐರನ್ ಮಾಡ್ಕೊಂಡ್ಬಿಟ್ಟು ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಎರಡು ಫೋಲ್ಡಿಂಗ್ನ ಮಾಡ್ಕೋಬೇಕು. ಈ ಥರ ಎರಡು ಫೋಲ್ಡಿಂಗ್ನ ಮಾಡಿಕೊಂಡು ಅದನ್ನು ಐರನ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡ್ವಿ ಅಂತಂತಂದರೆ ನಮಗೆ stitching ಹಾಕೋದಕ್ಕೆ ತುಂಬಾ ಸುಲಭ ಆಗುತ್ತೆ ಫ್ರೆಂಡ್ಸ್. ಈ ಥರ ಕಾಲು ಕಾಲು ಇಂಚಿಗೆ ಒಂದೊಂದು stitching ನ ಹಾಕಿದ್ರೆ ಸಾಕು. 5 ಬೇಕಾದರೂ ಹಾಕ್ಕೋಬೋದು, 4 ಬೇಕಾದರೂ ಹಾಕ್ಕೋಬೋದು. ನೋಡಿ ಈ ಥರ stitching ಬರುತ್ತೆ. ಇಲ್ಲಿ ಸ್ಟಿಫ್ ಆಗಿರುತ್ತೆ ಕಾಲು ಹತ್ರ. ಆ ಕಾರಣದಿಂದ ಇಲ್ಲಿ ನಾವು ಕ್ಯಾನ್ವಾಸ್ ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ 5 stitching ನ ಹಾಕಬೇಕು. ಈಗ ಕ್ರಾಸಾಗಿ ಶೇಪ್ ಹಾಕ್ಕೊಂಡೇನು ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಕಟ್ಟಿಂಗು, ಅಲ್ಲಿನೂ ಕೂಡ ಇವಾಗ ಜಾಯಿಂಟ್ ಮಾಡಿ 2 ಸ್ಟಿಚ್ಚನ್ನು ಹಾಕ್ಕೋಬೇಕು ಈ ಥರ. ಆಮೇಲೆ ಹಿಂಭಾಗದಲ್ಲಿ ಕೇವಲ 2 ನೆರಿಗೆಗಳನ್ನ ಮಾತ್ರ ಈ ಥರ ಹಿಡಿದ್ಬಿಟ್ಟು ಮಧ್ಯಭಾಗದಲ್ಲಿ ಈ ಥರ ನೆರಿಗೆಯನ್ನು ಹಿಡ್ಕೋಬೇಕು. ಇದು ಹಿಂಭಾಗದಲ್ಲಿ ಬರುತ್ತೆ, ನೆನಪಿರಲಿ. ಹಿಂಭಾಗದಲ್ಲಿ ಕೇವಲ 2 ಮಾತ್ರ ನೆರಿಗೆಯನ್ನು ಹಿಡ್ಕೊಂಡು ಕರೆಕ್ಟಾಗಿ ಮಧ್ಯಭಾಗಕ್ಕೆ ಮೇಲ್ಗಡೆ ಪಟ್ಟಿಗೂ ಕೆಳಗಡೆ ಬಟ್ಟೆಗೂ ಈ ಥರ ಪಿನ್ನನ್ನು ಹಾಕ್ಕೊಂಡು ಆಮೇಲೆ ಮಿಕ್ಕಿರುವಂಥ ಬಟ್ಟೆಯಲ್ಲಿ ನಾವು ನೆರಿಗೆಗಳನ್ನ ಹಿಡ್ಕೊಂಡು ಹೋಗಬೇಕು.
ನೋಡಿ, ಈ ಥರ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಆಮೇಲೆ ಒಂದೊಂದೇ ನೆರಿಗೆಗಳನ್ನು ಹಾಕ್ಕೊಳ್ತಾ ಹೋಗಬೇಕು. ಈ ಜಾಸ್ತಿ ನೆರಿಗೆಗಳು ಬಂದು ಮುಂಭಾಗದಲ್ಲಿ ಬರುತ್ತೆ. ಕರೆಕ್ಟಾಗಿ ನಾವು ಮಧ್ಯಭಾಗದಲ್ಲಿ ಪಿನ್ ಹಾಕಿರೋದ್ರಿಂದ ಎಲ್ಲಿವರೆಗೂ ಪಿನ್ ಹಾಕಿದ್ದೀವೋ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಆಮೇಲೆ ಈ ಥರ ಉಳಿದಿರೋವಂಥ ಬಟ್ಟೆನಲ್ಲಿ ನಾವು ನೆರಿಗೆಗಳನ್ನು ಹಿಡ್ಕೊತ ಬರಬೇಕು ಈ ಥರ. ಈಗ ಎಲ್ಲ ನೆರಿಗೆ ಹಿಡ್ದಿದ್ದಾದಮೇಲೆ ಮೇಲ್ಗಡೆ ಭಾಗದಲ್ಲಿ ನಾವೇನು ಅಟ್ಯಾಚ್ ಮಾಡಿದ್ವಲ್ಲ, ಮೇಲ್ಗಡೆ ಸೊಂಟದ ಪಟ್ಟಿನೂ ಕೆಳಗಡೆ ಭಾಗನೂ ಅದರ ಮೇಲೆ ಒಂದು ಕಿನಾರಿಯನ್ನು ಹಾಕ್ಕೊಂಡು ಆಮೇಲೆ ಕಾಲು ಹತ್ರ 7 ಇಂಚಿಗೆ ನಾವು ಕರೆಕ್ಟಾಗಿ ಒಂದು ಮಾರ್ಕನ್ನು ಮಾಡಿಕೊಂಡು ಎರಡನ್ನೂ ಕೂಡ ಇವಾಗ ಜಾಯಿಂಟ್ ಮಾಡ್ಕೊಂಡು ಬಿಡಬೇಕು. ಕಾಲತ್ರ ನಿಮಗೆ ಎಷ್ಟು ಅಳತೆ ಬೇಕಾಗುತ್ತೋ ಅಷ್ಟು ಅಳತೆಗೆ ನೋಡ್ಕೊಂಡು ಮಾರ್ಕ್ ಮಾಡಿಕೊಂಡು ಆಮೇಲೆ ಈ ಥರ ನಾವು ಎರಡನ್ನೂ ಕೂಡ ಜಾಯಿಂಟ್ ಮಾಡಿದ್ದಾದಮೇಲೆ ಇದಕ್ಕೂ ಕೂಡ 2 stitching ನ ಹಾಕಿದ್ರೆ ಕೆಳಗಡೆ ಪ್ಯಾಂಟು ರೆಡಿ ಆಯಿತು ನೋಡಿ. ಇದು ಹಿಂಭಾಗ, ಹಾಗೆಯೇ ಇದು ಮುಂಭಾಗ, ಜಾಸ್ತಿ ನೆರಿಗೆಗಳು ಬಂದಿರೋವಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಚೂಡಿದಾರ್ ಪ್ಯಾಂಟು XXL ಅಳತೆನಲ್ಲಿ cutting ಮಾಡಿ ಹಾಗೆ stitching ಮಾಡೋದು ಹೇಗಂತ ಹೇಳಿಬಿಟ್ಟು ಇವತ್ತು ನಾನು ಸಂಪೂರ್ಣವಾಗಿ ವಿವರವಾಗಿ ನಿಮಗೆ ತಿಳಿಸಿಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.